ಸರಳ ಔಷಧಿಗಳನ್ನು ನೀಡಿ ಗುಣಪಡಿಸಬಹುದಾದ ರೋಗಗಳಿಗೆ ಅಪಾಯಕಾರಿ ಚಿಕಿತ್ಸೆಗಳನ್ನು ಉಪಯೋಗಿಸುವುದು ಕೂಡ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರೆ, ಅದೊಂದು ಮಹಾದ್ರೋಹ ಎಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳುತ್ತಾರೆ. ರೋಗಿಗಳ ವಿಚಾರ ಬಂದಾಗ ಆ ರೋಗಿಗಳಿಗೆ ಆಹಾರ ಕೊಡಿ, ಆಹಾರ ತಿನ್ನಲಿಕ್ಕೆ ಕುಡಿಯುವುದಕ್ಕೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒತ್ತಡ ಆಗ್ತಾ ಇರಲಿಲ್ಲ. ಒತ್ತಡ ಹಾಕುವುದರ ವಿರುದ್ಧವಾಗಿದ್ದರು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಯಾಕಂತ ಹೇಳಿದರೆ ರೋಗ ಬರುವ ಸಂದರ್ಭಗಳಲ್ಲಿ ಈ ಏನು ಈ ಇದೇನು ಹೇಳೋದು, ಈ ಜೀರ್ಣ ಇದೇನಿದೆ ಆ ಜೀರ್ಣದು ಬಹಳ ಏನು ಶಕ್ತಿ ಗುಂದಿರುತ್ತೆ, ಅಂದರೆ ಶಕ್ತಿ ಇರುತ್ತೆ ಎಂದು ಇರುವುದಿಲ್ಲ. ಆ ವೇಳೆಯಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರೆ, ಆ ರೀತಿ ಇರುವ ಕಾರಣ ಜೀರ್ಣವಾಗದ ಕಾರಣ ಏನು ಮಾಡಬೇಕು, ಒತ್ತಡ ಮಾಡಬಾರದು. ಅವರಿಗೆ ಏನು ಅವರ ಶರೀರಕ್ಕೆ ಸೂಕ್ತವಾಗುವಂತಹ ಆಹಾರ ಪದಾರ್ಥಗಳನ್ನೇ ಔಷಧಿಗಳನ್ನೇ ಅವರು ಏನು ಸೇವನೆ ಮಾಡುವಂತಹ ಒಂದು ಇದಕ್ಕೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಏನು ಉತ್ಸುಕರಾಗಿದ್ದರು, ಅದನ್ನು ಉತ್ತೇಜಿಸ್ತಾ ಇದ್ದರು. ಅದೇ ರೀತಿ ಜೀವನ ಮತ್ತು ಆರೋಗ್ಯಗಳನ್ನು, ಈ ಬದುಕು ಮತ್ತು ಆರೋಗ್ಯಗಳನ್ನು ಆರೋಗ್ಯವಂತಾಗಿಡಲು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಗಂಜಿಯನ್ನು ಹೋಲುವ ಹಸ ಅನ್ನುವಂತಹ ಒಂದು ವಿಧಾನವನ್ನು ಪಾಲಿಸ್ತಾ ಇದ್ದರು. ಹಸ ಅಂತ ಹೇಳಿದರೆ ಒಂದು ಗಂಜಿ ಥರ ನಾನು ಅರೇಬಿಯನ್ ಪ್ರಾಂತ್ಯಗಳಲ್ಲೆಲ್ಲ ಮಾಡುವಂತಹದ್ದು. ಮತ್ತು ಸೂರ ಫಾತಿಹಗಳನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಶಾಫಿಅ ಅದೊಂದು ಶಮನಕಾರಿ ಅಂತ ಹೇಳ್ತಾ ಇದ್ದರು. ಈಗಲೂ ಕೂಡ ಊರುಗಳಲ್ಲೆಲ್ಲ ಏನು ತಂಗಳರುಗಳಾಗಲಿ ಮತ್ತು ಈ ಥರ ದೀನನ ದೊಡ್ಡ ದೊಡ್ಡ ವಿದ್ವಾಂಸರಾಗಲಿ ಅವರ ಬಳಿ ಹೋಗಿ ಕೇಳಿದರೆ ಫಾತಿಹಗಳ ಬಗ್ಗೆ ಹೇಳ್ತಾರೆ. ಫಾತಿಹಾಗಳ ಬಗ್ಗೆ ಹೆಚ್ಚು ಮಾತನಾಡಬೇಕಾದ ಅಗತ್ಯತೆ ಇಲ್ಲ. ಯಾಕಂತ ಹೇಳಿದರೆ ಫಾತಿಹಾದ ಬಗ್ಗೆ ನಾವು ದಿನನಿತ್ಯ ಓದುವಂತಹ, ಕನಿಷ್ಠ ಏನಿಲ್ಲದಿದ್ದರೂ 17 ಬಾರಿ ನಾವು ಓದಿ ಅದನ್ನು ನಾವು ಏನು ಮಾಡ್ತೇವೆ, ಓದ್ತಾ ಇರ್ತೇವೆ. ಸೊ ಮತ್ತು ಈ ಪಿಶಾಚಿ ಬಾಧೆ ಇನ್ನಿತರ ಇದುಗಳಲ್ಲಿಂದ ಈ ಫಾತಿಹಾ ಮುಅವ್ವಿದತೀನ್ ಅಥವಾ ಕುಲ್ ಹುವಲ್ಲಾಹು ಈ ರೀತಿಯಾದ ಕುಲ್ ಔದು ಬಿರಬ್ಬಿಲ್ ಫಲಕ್ ನಾಸ್ ಇದನ್ನು ನಾವು ಏನು ಮಾಡ್ತೇವೆ, ಓದ್ತಾ ಇರ್ತೇವೆ. ಸೊ ಅದು ಕೂಡ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಪಾಲಿಸ್ತಾ ಇದ್ದರು. ಸೊ ಇದೆಲ್ಲವೂ ಕೂಡ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಚರ್ಯೆಗಳಾಗಿತ್ತು. ಏನು ನಮ್ಮ ಏನು ಈ ಪ್ರಾರಂಭದಲ್ಲಿ ಹೇಳಿದಂತೆ ಈ ಪೈಗಂಬರ ಚರ್ಯೆಗಳ ಪ್ರಧಾನ ಉದ್ದೇಶ ಅನ್ನುವಂತಹದ್ದು ಫಿತ್ರತ್, ಸಂಸ್ಕರಣೆ. ಈ ಮನುಷ್ಯನಿಗೆ ನೀಡಿದ ಈ ಭೌತಿಕ ಉಪಕರಣಗಳಾದ ಈ ಶರೀರ ಏನಿದೆ, ಈ ಶರೀರ ಆ ಪ್ರವಾದಿ ಚರ್ಯೆಗಳನ್ನು ನೋಡಿ ನೋಡಿ ಒಂದು ಉತ್ತಮವಾದ ರೀತಿಗೆ ಮಾರ್ಪಾಡುಗೊಳ್ಳಬೇಕು, ರೂಪಾಂತರ ಹೊಂದಬೇಕು. ಸ್ವಭಾವ ಗುಣಗಳಲ್ಲಿ ಶರೀರಗಳಲ್ಲಿ ಎಲ್ಲ ಒಂದು ರೂಪಾಂತರಗೊಂಡು ದೈವಿಕ ಜಪಗಳ ಮೂಲಕ ಅಲ್ಲಾಹನಿಗೆ ತಲುಪುವಂತಹ ಉತ್ತಮವಾದ ರೀತಿ ಪ್ರವಾದಿ ಚರ್ಯೆಗಳನ್ನು ಹಿಂಬಾಲಿಸಬೇಕು ಅನ್ನುವಂತಹದರ ಆ ಒಂದು ಧ್ವನಿಯಲ್ಲಿ ಅಡಗಿರುವಂತಹ ಏನು ರಹಸ್ಯ ಅನ್ನುವಂತಹದ್ದು ಕೂಡ ಇಲ್ಲಿ ನಾವು ಮತ್ತು ಚಿಂತಿಸಬೇಕಾದ ಅಗತ್ಯ ಇದೆ. ದುವಾ ಉಲ್ ಕರ್ಬ್, ಲಾ ಇಲಾಹ ಇಲ್ಲಲ್ಲಾಹುಲ್ ಅಲೀಮುಲ್ ಹಲೀಮ್, ಲಾ ಇಲಾಹ ಇಲ್ಲಲ್ಲಾಹು ರಬ್ಬುಲ್ ಅರ್ಶಿಲ್ ಅಲೀಮ್, ಲಾ ಇಲಾಹ ಇಲ್ಲಾಹು ರಬ್ಬುಸ್ ಸಮಾವಾತಿ ವ ರಬ್ಬುಲ್ ಅರ್ದಿ ವ ರಬ್ಬುಲ್ ಅರ್ಶಿಲ್ ಕರೀಮ್. ಎಲ್ಲ ಅಡೆತಡೆಗಳನ್ನು, ಕಷ್ಟಗಳನ್ನು ನೀಗಿಸುವಂತಹ ಪ್ರಾರ್ಥನೆಯಾಗಿದೆ ಈ ದುವಾ ಉಲ್ ಕರ್ಬ್. ಇದನ್ನು ನಮ್ಮ ಉಲಮಾರುಗಳನ್ನು ದಿನನಿತ್ಯ ಹೇಳಿಕೊಡ್ತಾ ಇದ್ದಾರೆ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರು ಇದು ಹೇಳ್ತಾ ಇದ್ದರು, ಹದೀಸ್ಗಳಲ್ಲಿ ಕಾಣಬಹುದು. ಹಸ್ಬಿ ಅಲ್ಲಾಹು ವ ನಿಅಮಲ್ ವಕೀಲ್ ವ ಹಸ್ಬಿ ಅಲ್ಲಾಹು ಲಾ ಇಲಾಹ ಇಲ್ಲಾಹು ಅಲೈಹಿ ತವಕ್ಕಲ್ತ್ ವಹುವ ರಬ್ಬುಲ್ ಅರ್ಶಿಲ್ ಅಜೀಮ್ ಯಾ ಹಯ್ಯು ಯಾ ಕಯ್ಯೂಮ್ ಬಿರಹ್ಮತಿಕ ಅಸ್ತಗೀತ್. ಮಾನಸಿಕ ಮತ್ತು ಶಾರೀರಿಕ ರೋಗಗಳಿಗೆಲ್ಲ ಇದನ್ನು, ಈ ದಿಕ್ರುಗಳನ್ನು ಏನು ಚಿಕಿತ್ಸಾ ವಿಧಾನವಾಗಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರು ಬಳಸ್ತಾ ಇದ್ದರು. ಅದೇ ರೀತಿ ಸುಬ್ಹಾನಲ್ಲಾಹಿಲ್ ಅಜೀಮ್ ಅನ್ನುವಂತಹ ಮಹತ್ತರವಾದ ದಿಕ್ರನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರು ಏನು ಆಕಾಶದ ಕಡೆಗೆ ನೋಡಿ ಹೇಳ್ತಾ ಇದ್ದರು. ಅಂದರೆ ಗಂಭೀರವಾದ ಚಿಂತನೆಗಳು, ಸಂಗತಿಗಳೆಲ್ಲ ಬಂದರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರಿಗೆ ಅತಿ ಭಯಂಕರವಾದ ಚಿಂತನೆಗಳಿಗೊಡ್ಡುವಂತಹ ವಿಚಾರಗಳು ಬಂದರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆಕಾಶದ ಎತ್ತರಕ್ಕೆ ನೋಡಿ ಏನು ಈ ಸುಬ್ಹಾನಲ್ಲಾಹಿಲ್ ಅಜೀಮ್ ಅಂತಹ ಮಹತ್ತರವಾದ ದಿಕ್ರನ್ನು ಹೇಳ್ತಾ ಇದ್ದರು. ಆ ಬದುಕು ಅತ್ಯಂತ ಏನು ಆಳ ಮತ್ತು ಸೂಕ್ಷ್ಮವನ್ನು ಈ ಸಮುದಾಯಕ್ಕೆ ನೀಡಿದಂತಹ ಬದುಕು. ಮಾಷಾ ಅಲ್ಲಾಹ್. ರೋಗಗಳು ಬಂದರೆ ಕರಿ ಜೀರಿಗೆಯನ್ನು ಜೇನಿನಲ್ಲಿ ಅಥವಾ ನೀರಿನಲ್ಲಿ ಮಿಶ್ರಣ ಮಾಡಿ ಸೇವಿಸ್ತಾ ಇದ್ದರು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರು. ಕರಿಜೀರಿಗೆಯನ್ನು ಅರಬಿಯಲ್ಲಿ ಹಬ್ಬತ್ತು ಸೌದಾ, ಕರಿಜೀರಿಗೆ ಅಂತ ಹೇಳ್ತಾರೆ. ಹಲವು ರೋಗಗಳಿಗೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಔಷಧಿಯಾಗಿ ಇದನ್ನು ಬಳಸಿದ್ದಾರೆ. ಎರಡು, ನೀವು ನಿಮಗೆ ರೋಗ ಶಮನವಾಗಲು ಎರಡು ಮತ್ತು ರೋಗ ಶಮನಗಳನ್ನು ಪ್ರತ್ಯೇಕವಾಗಿ ನೀವು ಇಟ್ಟುಕೊಳ್ಬೇಕು. ಒಂದು ಜೇನು, ಮತ್ತೊಂದು ಕುರ್ಆನ್ ಎಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹದೀಸ್ ವಚನಗಳಲ್ಲೊಂದು ಕಾಣಬಹುದು. ಜೇನಿನಲ್ಲಿ ಶಮನವಿದೆ ಎಂದು ಜೇನಿನ ಪ್ರಾಧಾನ್ಯತೆಯನ್ನು ಸೂರತು ನಹ್ಲ್, ಸೂರತು ನಹ್ಲ್ ಅಂದರೆ ನಹ್ಲ್ ಅನ್ನುವಂತಹದ್ದೇ ಜೇನು ಅಂತ ಅರ್ಥ. ಆ ಸೂರತು ನಹ್ಲ್ನಲ್ಲಿ ಅದರ ಪ್ರಾಧಾನ್ಯತೆಗಳನ್ನು ವಿವರಿಸ್ತಾ ಇದ್ದಾರೆ. ಒಂದು ತಿಂಗಳಲ್ಲಿ 3 ಬಾರಿ ಜೇನು ಸೇವನೆ ಮಾಡಿದರೆ ಮಾರಕ ರೋಗಗಳು ಬರುವುದಿಲ್ಲ ಅನ್ನುವಂತಹ ಒಂದು ವಚನ ಕೂಡ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದಾರೆ. ಅದೇ ರೀತಿ ತಂಪು ನೀರು, ಜೇನನ್ನು ಖಾಲಿ ಹೊಟ್ಟೆಯಲ್ಲಿ ಸೇವಿಸ್ತಾ ಇದ್ದರು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು. ಇದು ಜೀರ್ಣ ಪ್ರಕ್ರಿಯೆಯನ್ನು ಸುಗಮಗೊಳಿಸ್ತಾ ಇತ್ತು ಅನ್ನುವಂತಹದ್ದು ಇಲ್ಲಿ ಮಹತ್ವ ಏನೋ ಒಂದು ಮಾಹಿತಿ ಇದು. ಅದೇ ರೀತಿ ಹಲವಾರು ರೋಗಗಳಿಗೆ ನಮ್ಮ ಅನಾರೋಗ್ಯದ ಹಿನ್ನೆಲೆಗೆ ಹುಡುಕ ಹೊರಟ್ರೆ ಏನು ಆರೋಗ್ಯ ಅಥವಾ ಈ ಏನು ಊಟದ ವಿಷಯಗಳಲ್ಲಿ ಅಥವಾ ಏನು ನಮ್ಮ ಫುಡ್ ನಾವು ಏನು ಸಿಸ್ಟಮ್ ಇರುತ್ತೆ, ಶೆಡ್ಯೂಲ್ ಇರುತ್ತೆ, ಅದರಲ್ಲಿ ನಾವು ಯಾವಾಗ ಒಂದು ಅತಿಕ್ರಮವನ್ನು ಮಾಡ್ತೇವೆ, ಪರಿಧಿಯನ್ನು ಮೀರಿ ನಾವು ಹೊರಡ್ತೇವೆ, ಆಗ ಇದರ ಏನು ಈ ಅನಾರೋಗ್ಯಗಳು ಹೆಚ್ಚಿಸ್ತಾ ಹೋಗುತ್ತೆ. ಪ್ರತ್ಯೇಕವಾಗಿ ಹೇಳುವಂತಹದ್ದು ಈ ಉದರ ಶುದ್ಧೀಕರಣ ಏನು ಶುದ್ಧೀಕರಣವಾಗದ್ದೇ ಎಲ್ಲ ಅನಾರೋಗ್ಯಗಳಿರುವಂತಹ ಮುಖ್ಯ ಕಾರಣ. ಆದ್ದರಿಂದ ರೋಗ ಶುದ್ಧೀಕರಣವನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆ ಉದರ ಶುದ್ಧೀಕರಣಕ್ಕಾಗಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಏನು ಈ ಅತಿಸಾರವನ್ನು ಸೂಚಿಸಿದ್ದಾರೆ. ಅತಿಸಾರಕ್ಕೆ ಹಲವಾರು ಔಷಧಿಗಳನ್ನು ಉಪಯೋಗಿಸ್ತೇವೆ, ಆದರೆ ಶರೀರದ ಉಷ್ಣತೆಯನ್ನು ಹೆಚ್ಚಿಸುವ ಔಷಧಿಗಳನ್ನು ಉಪಯೋಗಿಸಬಾರದು ಎಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಿರ್ದೇಶಿಸಿದ್ದಾರೆ. ಅತಿಸಾರಕ್ಕಾಗಿ ಶುಭ್ರಂ ಅಥವಾ ಕಹಿಗೆಣಸು ಉಪಯೋಗಿಸಿದ ಅಸ್ಮಾ ಬಿಂತು ಉವೈಸ್ ರದಿಯಲ್ಲಾಹು ಅನ್ಹರೊಂದಿಗೆ ಅದು ಶರೀರದ ತಾಪವನ್ನು ಹೆಚ್ಚಿಸುವುದಾಗಿಯೂ ಅದಕ್ಕೆ ಬದಲಾಗಿ ಸೋನಾಮುಖಿಯನ್ನು ಬಳಸುವಂತೆಯೂ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು ಎಂಬುದಾಗಿರುವ ಒಂದು ವಚನವನ್ನು ಕಾಣಬಹುದು. ಸೋನಾಮುಖಿ ಅಪಾಯಕಾರಿ ಅಲ್ಲದಂತಹ ಒಂದು ಔಷಧಿಯಾಗಿದೆ. ಇನ್ನು ಜ್ವರದ ತಾಪಮಾನ ಅದು ನರಕಕ್ಕೆ ಸಮಾನವಾಗಿದೆ. ನರಕದ ಆ ಬಿಸಿಲಿಗೆ ಹೋಲಿಸಿದ್ದಾರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ಅದನ್ನು ನೀರಿನಿಂದ ನಂದಿಸಬೇಕು, ಅದಕ್ಕೆ ಈ ತಂಪು ಪಾನೀಯ ನೀರನ್ನೆಲ್ಲ ಬಳಸಬೇಕು ಅನ್ನುವಂತಹ ಒಂದು ಏನು ವಚನ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಲ್ಲಿದೆ. ತಲೆಗೆ ನೀರು ಸುರಿಯುತ್ತಾ ಇದ್ದರು ಜ್ವರ ಬಂದಾಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು. ಜ್ವರ ಇದ್ದ ಒಬ್ಬರಿಗೆ ಬೆಳಿಗ್ಗೆ ಸೂರ್ಯೋದಯ ಸಮಯದಲ್ಲಿ ನೀರಿನಲ್ಲಿ ಮುಳುಗಿ ಸ್ನಾನ ಮಾಡಲು ಹೇಳ್ತಾ ಇದ್ದರು. ಜ್ವರ ಬಂದರೆ 3 ರಾತ್ರಿಗಳು ನೀವು ನೀರಿನಿಂದ ಮೈನೆನೆಸಬೇಕೆಂದು ಹೇಳಿದ್ದರು. ಅಪಾಯಕಾರಿಯಲ್ಲದ ಶೀತ ಜ್ವರ ಇದ್ದರೆ ಮಾತ್ರ ಈ ರೀತಿ ಮಾಡತಕ್ಕದ್ದು. ಇತರ ರೋಗ ಲಕ್ಷಣಗಳು ಕಂಡು ಬಂದಲ್ಲಿ ವೈದ್ಯರನ್ನು ಕಂಡು ಚಿಕಿತ್ಸೆ ಪಡೆಯಬೇಕು. ಜ್ವರ ಬಂದ ವ್ಯಕ್ತಿಯೊಬ್ಬರು ಜ್ವರವನ್ನು ತೆಗಳುವುದನ್ನು ಕೇಳಿದ ಪ್ರವಾದಿಯವರು ಅವರನ್ನು ಸಮಾಧಾನಿಸಿ ಬೆಂಕಿ ಕಬ್ಬಿಣದ ತುಕ್ಕನ್ನು ಕರಗಿಸುವ ಹಾಗೆ ಜ್ವರ ನಮ್ಮ ಪಾಪಗಳನ್ನು ಇಲ್ಲವಾಗಿಸುತ್ತದೆ ಎಂದು ವಿವರಿಸುತ್ತಾ ಇದ್ದರು. ಅದೇ ರೀತಿ ಈ ಹಸವನ್ನು ಹೋಲುವಂತಹ ಹಸ, ನಾನು ಹೇಳಿದೆ ಈ ಗಂಜಿಯನ್ನು ಹೋಲುವ ಹಸ, ಈ ಹಸಾಗೆ ಮತ್ತೊಂದು ಹೆಸರೇ ತಲ್ಬೀನತ್ ಅಥವಾ ತಲ್ಬೀನತ್ ಅನ್ನುವಂತಹ ಒಂದು ಪಾನೀಯ ಅದು. ಅದನ್ನು ಕೂಡ ರೋಗ ಬಂದ ಜನರಿಗೆ ಕುಡಿಯಲು ನಿರ್ದೇಶನ ಮಾಡ್ತಾ ಇದ್ದರು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು. ಆ ರೋಗ ಇದೆ, ಆದ್ದರಿಂದ ಆಹಾರ ಸೇವನೆ ಮಾಡ್ತಿಲ್ಲ ಎಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಲ್ಲಿ ಬೇಸರ ವ್ಯಕ್ತಪಡಿಸಿದಾಗ ತಲ್ಬೀನತ್ ಕುಡಿಯಲು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದಾಗಿ ವರದಿ ಇದೆ. ಶರೀರದಲ್ಲಿ ಗಾಯ ಕಜ್ಜಿಗಳಿದ್ದರೆ ಆ ಸ್ಥಳದಲ್ಲಿ ಪ್ರವಾದಿ ಮೈಲಾಂಜಿಯನ್ನು ಬಳಸ್ತಾ ಇದ್ದರು. ಮೈಲಾಂಜಿ ರಕ್ತಸ್ರಾವ ಏನಿದೆ ಅದನ್ನು ತಡೆಯುತ್ತದೆ. ಉಹುದು ಯುದ್ಧ ವೇಳೆಯಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮುಖಕ್ಕೆ ಇತರ ಭಾಗಕ್ಕೂ ಗಾಯವಾದಾಗ ಫಾತಿಮಾ ಬೀಬಿ ರದಿಯಲ್ಲಾಹು ಅನ್ಹಾ ಅವರು ಬಂದು ತುಂಡು ಚಾಪೆಯನ್ನು ಉರಿಸಿ ಅದರ ಬೂದಿಯಲ್ಲಿ ಆ ಭಾಗಗಳಿಗೆ ಹಚ್ಚಿ ರಕ್ತಸ್ರಾವವನ್ನು ನಿಲ್ಲಿಸಿದ ಒಂದು ಘಟನೆ ಇದೆ. ಬೂದಿಯು ಸ್ವಭಾವತಃ ತಂಪಾಗಿದ್ದು ಒಣ ವಸ್ತು ಆಗಿದೆ. ರಕ್ತಸ್ರಾವ ತಡೆಯಲು ಆ ಗುಣವಿರುವ ವಸ್ತುಗಳನ್ನು ಉಪಯೋಗಿಸಬಹುದಾಗಿದೆ. ಅದೇ ರೀತಿ ಹಿಜಾಮ್ನನ್ನು ಉಮ್ಮು ಮುಗೀಸ್ ಅಂದರೆ ಮಾತೃ ಸಹಾಯಿ ಅನ್ನುವಂತಹ ಒಂದು ಪದವನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಳಸಿದ್ದಾರೆ. ಹಿಜಾಮಕ್ಕೆ ಅದರದ್ದೇ ಆದ ಪ್ರಾಧಾನ್ಯತೆಯನ್ನು ನೀಡ್ತಾ ಇದ್ದರು. ಶರೀರಕ್ಕೆ ಹುಮ್ಮಸ್ಸು ನೀಡಲು, ರೋಗ ಮುಕ್ತಿಯನ್ನು ನೀಡಲು ಈ ಚಿಕಿತ್ಸಾನ ಉತ್ತಮ ಎಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪ್ರಶಂಸೆಯ ಮಾತುಗಳನ್ನು ಆಡಿದ್ದಾರೆ. ಅದೇ ರೀತಿ ಈ ಆಯಾಸಗಳು, ಈ ಮೇಲಿನ ರಕ್ತದ ಕಾರಣದಿಂದಾಗಿ ಆಯಾಸಗಳೆಲ್ಲ ಬರುತ್ತೆ. ಈ ಮೇಲಿನ ರಕ್ತಗಳು ಹೋಗುವಾಗ ಏನು ಬಹಳ ಉತ್ಸುಕರಾಗುತ್ತೇವೆ ಅನ್ನುವಂತಹ ಒಂದು ಏನು ವಚನ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇದೆ. ಅದೇ ರೀತಿ ಬುದ್ಧಿಶಕ್ತಿ, ನೆನಪಿನ ಶಕ್ತಿ ವರ್ಧಿಸುತ್ತದೆ ಅಂತ ಹೇಳಿದ್ದಾರೆ. ರೋಗಗಳಿಲ್ಲದಿದ್ದರೂ ಕೂಡ ಎಲ್ಲ ತಿಂಗಳು ಹಿಜಾಮ ಮಾಡ್ತಾಯಿದ್ದರು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರು. ಎಲ್ಲ ತಿಂಗಳ 17, 19, 21 ದಿನಾಂಕಗಳಲ್ಲಿ ಹಿಜಾಮವನ್ನು ನಿರ್ವಹಿಸ್ತಾ ಇದ್ದರು. ಈ ಬೆಸ ದಿನಗಳು ಸೋಮವಾರಕ್ಕೆ ಹೊಂದಿ ಬಂದರೆ ಆ ದಿನದಲ್ಲಿ ಹಿಜಾಮಕ್ಕೆ ಪ್ರಾಧಾನ್ಯತೆ ನೀಡ್ತಾ ಇದ್ದರು. ಗುರುವಾರವು ಹಿಜಾಮಕ್ಕೆ ಒಳ್ಳೆಯ ದಿನವಾಗಿದೆ. ಬುಧವಾರ ಹಿಜಾಮ ಮಾಡುವುದು ಪಾಂಡುರೋಗಕ್ಕೆ ಕಾರಣವಾಗುತ್ತದೆ ಎಂದು ಹೇಳಿದ್ದಾಗಿ ವರದಿ ಇದೆ. ತಲೆ ಕುತ್ತಿಗೆಯ ಹಿಂಬದಿ, ತೋಳುಗಳ ಮಧ್ಯೆ, ಬೆನ್ನು ಮೂಳೆಯ ಮೇಲೆ, ಮೇಲಿನ ಭಾಗಗಳಿಗೂ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹಿಜಾಮ ಮಾಡ್ತಾ ಇದ್ದರು. ಹೀಗೆ ಮಲಿನ ರಕ್ತವನ್ನು ಹೊರಹಾಕಿದರೆ ಔಷಧಿಗಳ ಅಗತ್ಯವಿರುವುದಿಲ್ಲವೆಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರು ಹೇಳ್ತಾರೆ. ಸೊ ಆ ರೀತಿ ಹಿಜಾಮಕ್ಕೆ ಅಷ್ಟೇ ಮಹತ್ವವನ್ನು ನೀಡ್ತಾ ಇದ್ದಾರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರು ಏನು ನೀಡ್ತಾ ಇದ್ದರು. ಅದೇ ರೀತಿ ಈ ಏನು ಅಂಗಾತ ಮಲಗಿ ತೋಳುಗಳನ್ನು ಮೇಲೆತ್ತಿ ಮುಖವನ್ನು ಕೆಳಗಾಗಿಸಿ ಮೂಗಿಗೆ ಔಷಧಿ ಹಾಕಿ ಸೀನುವ ಆಂತರಿಕ ಮಾಲಿನ್ಯಗಳನ್ನು ಹೊರಹಾಕುವ ಚಿಕಿತ್ಸಾ ವಿಧಾನವನ್ನು ಸುಊತ್ ಅಂದರೆ ಈ ನಮ್ಮ ಇದು ಬರುವ ವೇಳೆಯಲ್ಲೆಲ್ಲ ನಾವು ಏನು ಹೇಳ್ತೀವಿ, ಈ ಶೀತ ಬರುವಂತಹ ವೇಳೆಯಲ್ಲೆಲ್ಲ ನಾವೊಂದು ಪ್ಲೇಟಲ್ಲಿ ನೀರಿಟ್ಟು ಆ ನೀರಿಗೆ ನಾವು ಇದನ್ನು ಮಾಡ್ತೀವಿ. ಸೊ ಆ ರೀತಿಯಾದಂತಹ ಒಂದು ಚಿಕಿತ್ಸಾ ವಿಧಾನ ಇದು ಸುಊತ್ ಅಂತಾರೆ. ಸುಊತ್ ಅದನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಿರ್ವಹಿಸ್ತಾ ಇದ್ದರು. ಅದೇ ರೀತಿ ಸಾಂಕ್ರಾಮಿಕ ರೋಗಗಳ ಬಗ್ಗೆ ಈ ಪ್ಯಾಂಡಮಿಕ್ ಬಂತು, ಕೋವಿಡ್ ಪ್ಯಾಂಡಮಿಕ್ ಬಂದಾಗ ಹತ್ತು ಹಲವಾರು ಮಂದಿ ಸೋಷಿಯಲ್ ಮೀಡಿಯಾಗಳೆಲ್ಲ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ವಚನಗಳನ್ನು ಏನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಈ ರೋಗ ಬಂದಾಗ ಪ್ಯಾಂಡಮಿಕ್ ಸ್ಟ್ರಾಟಜಿ ಏನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮನ್ನು ತಿಳಿಯಲು ನಮಗೆ ಅದು ಸಹಾಯಕವಾಗುತ್ತೆ. ಸಾಂಕ್ರಾಮಿಕಗಳು ರೋಗ ಬಂದರೆ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ನೀವು ಬರಬಾರದು, ಮುನ್ನೆಚ್ಚರಿಕೆ ಕ್ರಮಗಳನ್ನು ಪಾಲಿಸುವಂತಹ ಏನು ಚಾರಿತ್ರಿಕ ದಾಖಲೆ ಇದೆ. ಅದೇ ರೀತಿಯಲ್ಲಿ ಇರುವವರು ಅಲ್ಲೇ ಇರಬೇಕು, ಮತ್ತವರು ಮತ್ತೊಂದು ಊರಿಗೆ ಪ್ರವೇಶಿಸಬಾರದು ಅನ್ನುವಂತಹ ಒಂದು ತಾಕೀತು ಅವತ್ತಿನ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನೀಡ್ತಾ ಇದ್ದರು. ಯಾಕಂತ ಹೇಳಿದರೆ ಆ ಕಾಲದಲ್ಲೆಲ್ಲ ಪ್ಯಾಂಡಮಿಕ್ ಬರ್ತಾ ಇತ್ತು. ಮದೀನದ ಕುರಿತು ಹೇಳುವಾಗ ಔಬೌ ಅರಲಿ ಮಿನಲ್ ಹುಮ್ಮ ಅಂದರೆ ಪಾಂಡು ರೋಗಕ್ಕೆ ಅಥವಾ ಈ ರೋಗ ಏನಿದೆ ಇದರ ಬಹಳ ಏನು ಎಫೆಕ್ಟಿವ್ ಆದಂತಹ ಎಫೆಕ್ಟನ್ನು ಅನುಭವಿಸಿದ ಒಂದು ಭೂಮಿಯಲ್ಲೇ ಇರುವಂತಹ ಒಂದು ಜಾಗ ಮದೀನಾ ಅನ್ನುವಂತಹದ್ದು ಅರಬ್ ಚರಿತ್ರಗಾರರು ವಿವರಿಸಿದ್ದಾಗಿ ಓದಿದ ನೆನಪಿದೆ. ಸೊ ಸಾಂಕ್ರಾಮಿಕ ರೋಗಗಳ ಬಗ್ಗೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಳ್ಳೆಯ ವಿಧಾನ ಇತ್ತು. ಈ ರೀತಿ ಹಲವಾರು ಚಿಕಿತ್ಸಾ ವಿಧಾನಗಳು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪಾಲಿಸ್ತಾ ಇದ್ದರು. ಅದೇ ರೀತಿ ಅನುಚರರಿಗೆ ಪಾಲಿಸುವಂತೆ ಸೂಚಿಸ್ತಾ ಇದ್ದರು. ಅದರ ಉಪಯೋಗಗಳನ್ನು ವಿವರಿಸಿಕೊಡ್ತಾ ಇದ್ದರು. ಔಷಧೀಯ ಗುಣಗಳನ್ನು ಹೊಂದಿರುವ ಆಹಾರ ಪದಾರ್ಥಗಳನ್ನು ಪ್ರವಾದಿಯವರು ಸೇವಿಸ್ತಾ ಇದ್ದರು. ಆರೋಗ್ಯ ಸಂರಕ್ಷಣೆಗೆ ಒತ್ತು ನೀಡುತ್ತಿದ್ದರು. ಆಹಾರ ಪದಾರ್ಥಗಳಲ್ಲಿನ ಔಷಧೀಯ ಗುಣಗಳ ಬಗ್ಗೆ ಅನುಚರರಿಗೆ ಬೋಧನೆ ಮಾಡ್ತಾಯಿದ್ರು. ಈ 63 ವರ್ಷಗಳ ಈ ಬದುಕಿನಲ್ಲಿ ಏನೆಲ್ಲ ಕಲಿಯಕ್ಕಿದೆ, ಅದರಲ್ಲಿ ಆಹಾರ ಒಂದು ಸಣ್ಣದಾದಂತಹ ಒಂದು ವಿವರಣೆ ಮಾತ್ರ ಇಲ್ಲಿ ನೀಡಿದ್ದು. ಇನ್ನೂ ಅದರ ಆಳಕ್ಕೆ ಹೋದರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಪ್ರತಿಯೊಂದು ಚಲನೆಗಳನ್ನು ನೋಟ್ ಮಾಡೋಕ್ಕೆ ಸಾಧ್ಯ. ಆ ಮೂಲಕ ಆ ಪ್ರವಾದಿ ಚರ್ಯೆಗಳನ್ನು ಬದುಕಿನಲ್ಲಿ ಅಳವಡಿಸಿ ನಾವು ಪ್ರವಾದಿಗಳಲ್ಲದಿದ್ದರೂ ಕೂಡ, ಅವರನ್ನು ಕಂಡ ಸಹಾಬರುಗಳಲ್ಲದಿದ್ದರೂ ಕೂಡ, ಅವರನ್ನು ಕಂಡ ತಾಬೀಗಳು, ತಾಬೀಗಳನ್ನು ಕಂಡ ತಾಬಿಗಳು ಅವರಲ್ಲದಿದ್ದರೂ ಕೂಡ, ಈ 1500 ವರ್ಷಗಳ ನಂತರ ಬದುಕಿರುವಂತಹ ನಾವು, 21ನೇ ಶತಮಾನದಲ್ಲಿ ಬದುಕಿರುವಂಥ ನಾವು ಆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬದುಕನ್ನು ಓದುವ ಮೂಲಕ, ನಾವು ಆ ಚರ್ಯಗಳನ್ನು ಅಳವಡಿಸುವ ಮೂಲಕ ಒಂದು ಉತ್ತಮ ಒಳ್ಳೆಯ ವ್ಯಕ್ತಿಗಳಾಗಿ ಮಾರ್ಪಡಲು ಸಾಧ್ಯ. ಮಂತಮಸ್ಸಕ ಬಿ ಸುನ್ನತಿ ಇಂದಲ್ ಫಸಾದಿ ಉಮ್ಮತಿ ಫಲವು ಅಜರ ಮಿಅತ್ ಶಹೀದ್. ಈ ಉಮ್ಮತ್ನಲ್ಲಿ ಫಸಾದ್ಗಳು, ಫಿತ್ನಗಳು ಅಧಿಕಗೊಂಡಾಗ ನನ್ನ ಸುನ್ನತ್ಗಳನ್ನು, ನನ್ನ ಚರ್ಯಗಳನ್ನು ಹಿಂಬಾಲಿಸುವ, ನನ್ನ ತಮಸ್ಸಕಂತ ಹೇಳಿದರೆ ಗಟ್ಟಿಯಾಗಿ ಹಿಡಿಯುವುದು, ಆ ನನ್ನ ಚರ್ಯಗಳನ್ನು ಗಟ್ಟಿಯಾಗಿ ಹಿಡಿದವನಿಗೆ 100 ಶಹೀದರ ಪ್ರತಿಫಲ ಇದೆ. ಒಬ್ಬ ಶಹೀದಾದರೆ ಒಂದು ಶಹೀದಿಗಿರುವಂತಹ ಪ್ರತಿಫಲ ಅದು ಸ್ವರ್ಗ, ಸ್ವರ್ಗಕ್ಕಿಂತಲೂ ಮಿಗಿಲಾದದ್ದು. ಸ್ವರ್ಗದಲ್ಲಿರುವಂತಹ ಎಲ್ಲ ಸೌಕರ್ಯಗಳನ್ನು, ಏನು ಆಡಂಬರಗಳನ್ನು ನೀಡುವಂತಹದ್ದು. ಅಂತಹ ಒಂದು ಶಹೀದಲ್ಲ, 100 ಶಹೀದನ ಪ್ರತಿಫಲ ಇದೆ. ಈ ಕಾಲದಲ್ಲಿ ಏನು ಫಿತ್ನಗಳು, ಫಸಾದ್ಗಳು ಅಧಿಕಗೊಳ್ಳಿರುವಂತಹ ಈ ಕಾಲದಲ್ಲಿ ನಿಜಕ್ಕೂ ಆ ಸುನ್ನತ್ಗಳನ್ನು ಪಾಲಿಸುವಂತಹ ಪ್ರಸಕ್ತತೆ ಅದು ಸಣ್ಣದಲ್ಲ ಅನ್ನುವಂತಹ ಏನು ಮಾಹಿತಿ, ಆ ಪ್ರಜ್ಞೆ ನಮಗೆ ಬೇಕಾಗಿರೋದು ಅನಿವಾರ್ಯ.